ಈಗ ಪುಷ್ಪ ಅವರು ಈಗ ಇದೇ ಡಿಸೆಂಬರ್ 5ನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ಕೊಂಡ್ ಬರ್ತಿದ್ದಾರೆ.
ಹೌದು,
ಈಗ ಪುಷ್ಪ ಜೊತೆ ಬೇರೆ ಇನ್ನೊಂದು ಕನ್ನಡ ಸಿನಿಮಾ ಕೂಡ ಬರ್ತಾ ಇದೆ. ನಿಮ್ಗೆ ಏನಾರು ಅನ್ಸುತ್ತಾ, ನಮ್ ಜನ ಬರೀ ಪುಷ್ಪನೇ ನೋಡ್ತಾರ ಅಥವಾ ಕನ್ನಡ ಸಿನಿಮಾ ಮಾತ್ರ ನೋಡ್ತಾರ?
ನಮ್ಮ ಜನಗಳಿಗೆ ಇವತ್ತಿನ ದಿನ ಕನ್ನಡದ ಮೇಲೆ ಅಭಿಮಾನ ಅನ್ನೋದು ಹೋಗ್ತಿದೆ. ಯಾಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಕನ್ನಡ ಸಿನಿಮಾ ನೋಡೋಕ್ಕೆ ಜನ ಬರ್ತಿಲ್ಲ. ಹೋಗ್ಲಿ, ಕನ್ನಡ ಸಿನಿಮಾ ನೋಡೋಕ್ಕೆ ಜನ ಬರ್ತಿಲ್ಲ ಅನ್ನೋದು ಒಂದು ಕಡೆ ಆದರೆ, ಹೊರ ರಾಜ್ಯದ ಸಿನಿಮಾಗಳು ಏನು ಒಳಗಡೆ ಬರುತ್ತೋ 100 ರೂಪಾಯಿ 150 ರೂಪಾಯಿ ಇರೋಂಥ ಟಿಕೆಟ್ ನಾವು 1000 2000 ಮಾಡಿದ್ರು ಜನ ಬಂದು ನೋಡ್ತಾ ಇದ್ದೀರಾ. ಅದೇ ಕನ್ನಡ ಸಿನಿಮಾ ಬರೀ 100 ರೂಪಾಯಿ 120 ರೂಪಾಯಿ ಮಾಡ್ತಾವ್ರೆ, ಬಂದು ನೋಡಲ್ಲ. ಅದು ಯಾಕೆ ನಿಮಗೆ ಸ್ವಾಭಿಮಾನ ಹೋಗ್ತಿದೆಯೋ ನನಗಂತೂ ಗೊತ್ತಿಲ್ಲ. ಆದರೆ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಬಂದು ಥಿಯೇಟ್ರ್ಗಳು ನೋಡಿ, ಕನ್ನಡ ಚಿತ್ರರಂಗನೂ ಬೆಳೆಸಿ, ಎಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇರ್ತಾನೆ. ಪರಭಾಷೆ ಮೇಲೆ ನಿಮ್ಗೆ ಯಾಕೆ ಇಷ್ಟೊಂದು ವ್ಯಾಮೋಹ ಅನ್ನೋದು ನನಗಂತೂ ಗೊತ್ತಾಗ್ತಿಲ್ಲ. ಪುಷ್ಪದಲ್ಲಿ ಡಬ್ಬಿಂಗ್ ಅನ್ನೋದು ಏನು ಮಾಡವ್ರೆ, ಎಲ್ಲ ಥಿಯೇಟ್ರಲ್ಲೂ ಕೂಡ ಕನ್ನಡದಲ್ಲಿ ಹಾಕಿ ಡಬ್ ಮಾಡಿದ್ಮೇಲೆ ನೀವು ಕನ್ನಡದಲ್ಲೂ ಹಾಕಿ, ತೆಲುಗಲ್ಲೂ ಹಾಕಿ, ತಮಿಳಲ್ಲೂ ಹಾಕಿ, ಎಲ್ಲ ಭಾಷೆಯಲ್ಲೂ ಹಾಕಿ ಕರ್ನಾಟಕದ ಜನದ ದುಡ್ಡನ್ನ ದೋಚ್ಕೊ ಹೋಗ್ತಾ ಇರೋದು ಕಣ್ಣು ಕಾಣ್ತಿರೋ ಬಟ್ಟೆ ಕಟ್ಕೊಂಡು ಫಿಲಮ್ ಇಂಡಸ್ಟ್ರಿಯವರು, ವಾಣಿಜ್ಯ ಮಂಡಳಿಯವರು ಕೂತಿದ್ದೀರಲ್ಲ, ನಿಮ್ಮಂಥ ದಡ್ನಾಲಯಗಳು ಇನ್ನೊಬ್ರು ಇಲ್ಲ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಬ್ರೋ, ಈಗ ಸಾಂಗ್ಗಳನ್ನ ಪುಷ್ಪ ಸಾಂಗ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಮೊನ್ನೆ ಒಂದು ಸಾಂಗ್ ಬಿಟ್ರು. ಬೇರೆ ಭಾಷೆಲೆಲ್ಲ ಫಸ್ಟ್ ದಿನಾನೇ ಬಿಟ್ಟು ಕನ್ನಡಕ್ಕೆ ಮಾತ್ರ ತುಂಬಾ ಲೇಟ್ ಆಗಿ ಅದ್ರ ನಾಳೆ ಮಧ್ಯಾಹ್ನ ಸಂಜೆಗೆ ಬಿಟ್ರು. ಯಾಕೆ ಅವ್ರು ಕನ್ನಡ ಮೇಲೆ ಅಭಿಮಾನ ಇಲ್ಲ ಅಂತನಾ?
ಅದನ್ನೇ ಹೇಳ್ತಿಲ್ವಾ, ಇವರು ಕನ್ನಡದ ಮೇಲೆ ಅಭಿಮಾನ ಇದ್ದಿದ್ದಿದ್ರೆ, ಕನ್ನಡದ ರೆಸ್ಪೆಕ್ಟ್ ಕೊಡಂಗಿದ್ದಿದ್ರೆ, ಇವರು ಮರ್ಯಾದೆ ಕೊಡಂಗಿದ್ದಿದ್ರೆ ಎಲ್ಲ ಭಾಷೆನೂ ಕೂಡ ಸರಿ ಸಮಾನವಾಗಿ ಮಾಡ್ತಿದ್ರು. ಇವ್ರು ಮಾಡ್ತಾರ ಯೋಗ್ಯತೆಗಳು, ಇವರು ಪುಷ್ಪ 2 ಯಾವ ಥರ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ಕೂಡ ನೋಡ್ತಾನೆ ಇದ್ದೀನಿ. ಇವ್ರು ಇದೇ ರೀತಿ ಕನ್ನಡನ ಕಡೆಗಣಿಸ್ತಿದ್ರೆ ಮುಂದಿನ ದಿನಗಳಲ್ಲಿ 5ನೇ ತಾರೀಕು ನಿಮ್ಮ ಪುಷ್ಪ ಮೂವಿ ಏನು ರಿಲೀಸ್ ಆಗ್ತಿದೆ, ದೊಡ್ಡ ಹೋರಾಟನೇ ಮಾಡಬೇಕಾಗುತ್ತೆ. ಕನ್ನಡ ಹೋರಾಟಗಾರರು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ತಾಳ್ಮೆಗೂ ಮಿತಿ ಇದೆ. ಫಸ್ಟು ನಿಮ್ಮ ಡಬ್ಬಿಂಗ್ ಮಾಡಿದ್ಮೇಲೆ ಎಲ್ಲ ಥಿಯೇಟ್ರುಗಳಲ್ಲೂ ಕನ್ನಡ ಬಳಸಿ, ಕನ್ನಡದಲ್ಲೇ ಹಾಕಿ. ನೀವು ಮತ್ತೆ ಕನ್ನಡ ಇವಾಗ ಇದು ಪುಷ್ಪ ಬರುತ್ತೆ ಅಂದ್ಕೊಳ್ಳಿ, ಪಾಪ ನಾನಿನ್ನ ಮರೆಯಲಾರೆ ಆಗಿರ್ಬೋದು, 4-5 ಫಿಲಮ್ ಕನ್ನಡದ ಬಂತು. ನೀವೆಲ್ಲ ಚಿತ್ರರಂಗ ಥಿಯೇಟ್ರುಗಳ್ನ ಕೊಂಡ್ಕೊಬಿಟ್ರೆ ಈ ಚಿತ್ರಗಳು ಎತ್ತುತ್ತಾರೆ. ಪ್ರೊಡ್ಯೂಸರ್ ಏನು ಬೀದಿಗೆ ಬರಬೇಕಾ? ನೀವು ಬಂದ್ಬಿಟ್ಟು ಬಡ ಕರ್ನಾಟಕದ ದುಡ್ಡನ್ನ ದೋಚ್ಕೊಂಡು ನಿಮ್ಮ ರಾಜ್ಯಕ್ಕೆ ಕೊಂಡೊಯ್ತೀರಾ, ಇಲ್ಲಿರೋರೆಲ್ಲ ಏನು ಮಣ್ಮುಕ್ಬೇಕಾ? ಫಸ್ಟು ನಮ್ಮವ್ರಿಗೆ ಸ್ವಾಭಿಮಾನ ಇರಬೇಕು. ನಮ್ಮ ಫಿಲಮ್ ಚೇಂಬರ್ಗಾಗಿರಲಿ, ನಮ್ಮ ಕರ್ನಾಟಕ ಸರ್ಕಾರಕ್ಕಾಗಿರಲಿ, ಹೊರ ರಾಜ್ಯದಲ್ಲೆಲ್ಲ 100 ರೂಪಾಯಿ 150 ರೂಪಾಯಿ ಮೇಲೆ ಮಾಡಂಗೇ ಇಲ್ಲ ಟಿಕೆಟ್ ರೇಟು. ಸ್ವಲ್ಪ ಕಾಮನ್ ಸೆನ್ಸ್ ಇದೆ ತಾನೆ, ತಿಳುವಳಿಕೆ ಇದೆ ತಾನೆ. ಆದರೆ ನಮ್ಮ ರಾಜ್ಯದಲ್ಲಿ 100ರಿಂದ 500, 700, 1500, 2000 ರೂಪಾಯಿ ಯಾರಪ್ಪನ ಮನೆ ದುಡ್ಡು ಅಂದ್ಬಿಟ್ಟು ನಮ್ಮ ರಾಜ್ಯದಲ್ಲಿ ದುಡ್ಡನ್ನ ಎತ್ಕೊಂಡು ದೋಚ್ಕೊ ಹೋಗ್ತಾ ಇದ್ದೀರಾ? ಯಾಕೆ ನಿಮಗೆಲ್ಲ 100 ರೂಪಾಯಿ 200 ರೂಪಾಯಿ ಕೂಡ ಬಡವ್ರು ಬಂದು ನೋಡಲ್ವಾ? ಒಂದು ವಾರ ಒಂದು ತಿಂಗಳು ಓಡ್ಲಿ ಬಿಡ್ರಿ, 100-100 ರೂಪಾಯಿ ಹಂಗೆ ಎಲ್ಲರೂ ಬಂದು ನೋಡ್ತಾರೆ. ಇವತ್ತು ಫಿಲಮ್ ಎಲ್ಲ ಓಡ್ತಾ ಇಲ್ಲ ಅಂದರೆ ಟಿಕೆಟ್ ರೇಟ್ನ 1000 ರೂಪಾಯಿ, 1500 ರೂಪಾಯಿ ಕರೆ ಯಾರು ಬಂದು ನೋಡ್ತಾರೆ?
ಇಕ್ರೆ ಹೊರ ರಾಜ್ಯಕ್ಕೆ ಹಾಕ್ರಿ, ತೆರಿಗೆ ದುಡ್ಡು ಹಾಕ್ರಿ. ನೋಡಪ್ಪ, ಇಲ್ಲಿ 2000 ರೂಪಾಯಿ 1000 ರೂಪಾಯಿ ನೀವು ಮಾಡಿದ್ರೆ 75% ಸರ್ಕಾರಕ್ಕೆ ಕಟ್ಟಬೇಕು ಅಂದರೆ ಆ ತೆರಿಗೆ ದುಡ್ಡಾರ ನಮಗೆ ಮಿಗುತ್ತೆ, ಅದನ್ನಾರ ಬದಲಾವಣೆ ತರ್ರಿ. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ನೀವು ಅನ್ಎಜುಕೇಟೆಡ್ಗಳ ಥರ ಪ್ಲ್ಯಾನ್ ಮಾಡ್ತೀರಾ. ಬರ್ತಾರೆ ಅವರು, ರಜನಿದ್ ಬರುತ್ತೆ, ಕಮಲ್ದು ಬರುತ್ತೆ, ವಿಜಯ್ದು ಬರುತ್ತೆ, ಎಲ್ಲ ದುಡ್ಡು ದೋಚ್ಕೊಂಡು ದೋಚ್ಕೊಂಡು ಹೋಗ್ತಾರೆ. ಕನ್ನಡಿಗರ ದುಡ್ಡೆಲ್ಲ ಪೋಲಾಗ್ತಿದೆ. ನೀವು ತಿನ್ನಲ್ಲ, ಯಾರು ತಿನ್ಬೇಕೋ ಅವ್ರು ತಿನ್ಕೊಂಡು ಹೋಗ್ತಾ ಇದ್ದಾರೆ.
ಬ್ರದರ್, ಈಗ ನಮ್ಮ ಕನ್ನಡದಲ್ಲೇನೆ ಅಷ್ಟು ರೇಟು, ತುಂಬಾ ರೇಟು ಕನ್ನಡದಲ್ಲೇನೆ ಟಿಕೆಟ್ ಪುಷ್ಪ 2ಗೆ ತುಂಬಾ ರೇಟ್ ಇಕ್ಕಿದ್ದಾರೆ. ಅವ್ರ ಭಾಷೆಲಿ ಕೂಡ ಕಡಿಮೆ ಹಾಕಿದ್ದಾರೆ. ನಮ್ಮ ಕನ್ನಡದಲ್ಲೇ ಯಾಕೆ ಬೇಕಾಗಿತ್ತು ಇಷ್ಟೊಂದು ದುಡ್ಡು ಹೊಡಿಯೋಕೆ ಅಂತ?
ನಮ್ಮ ಕನ್ನಡದವರು ವಿಶಾಲ ಹೃದಯದವರು, ಎಷ್ಟಾರ ದೋಚ್ಕೋಗ್ರಿ. ಅವಾಗೆಲ್ಲ ಬ್ರಿಟಿಷರು ಬಂದು ದೋಚ್ಕೋದ್ರು, ಅವ್ರು ಇವ್ರು ಬಂದು ದೋಚ್ಕೋದ್ರು. ಇವಾಗ ಕಣ್ಣಿಗೆ ಕಾಣ್ತಾ ಇರಂಗೆ ಇವ್ರು ಹೊರರಾಜ್ಯದಿಂದ ಬಂದು ದೋಚ್ಕೊ ಹೋಗ್ತಾ ಇದಾರೆ. ನೀವು ಫಸ್ಟ್ ಆಫ್ ಆಲ್ ದೋಚೋದನ್ನ ಬಿಡಿ, ಅರ್ಥ ಆಯ್ತಾ? ನೀವು ದೋಚೋದನ್ನ ಬಿಡಬೇಕು ಅಂದ್ರೆ ಏನು ಮಾಡಬೇಕು? ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಅದೇನು ಅವರು ವಾಣಿಜ್ಯ ಮಂಡಳಿ ಮನವಿ ಕೊಟ್ಟಿದೆಯೋ ಅದನ್ನ 100ರಿಂದ 110 ರೂಪಾಯಿ, 150 ರೂಪಾಯಿ ಒಳಗಡೆ ಸಿನಿಮಾ ರೇಟ್ನ ಇಡಿ. ವಾಣಿಜ್ಯ ಮಂಡಳಿ ಇದ್ರ ಕಡೆ ಗಮನ ಹರಿಸಿ. ಮುಂದೆ ಬರ್ತೀರಾ, ಕೊಟ್ಟಿದ್ದೀವಿ ಅಂತೀರಾ, ತಿರ್ಗಾ ಹಿಂದೆ ಹೋಗ್ತೀರಾ. ಯಾವುದು ಹೊರ ರಾಜ್ಯದ ಸಿನಿಮಾ ಬರ್ತಾ ಇದ್ದಾಗ ನೀವೆಲ್ಲ ರೊಚ್ಚಿಗೆ ಹೇಳ್ತೀರಾ, ಅದು ಏನು ಬರುತ್ತೋ ಅದು ಏನು ಹೋಗುತ್ತೋ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ನೀವು ಅದನ್ನು ತಗೊಬರ್ತಿದ್ದೀರಾ ಅನ್ನೋದು ನನಗೆ ಗೊತ್ತಿಲ್ಲ, ಅರ್ಥ ಆಗ್ತಿದ್ಯಾ? ಆಮೇಲೆ ಪುಷ್ಪದಲ್ಲಿ ನೀವು ಕನ್ನಡದಲ್ಲಿ ನಾಳೆ ಬರ್ತಾ ಇದ್ದೀರಾ, alluarjun ಅವರೇ, ನಿಮ್ಮ ಮೇಲೆ ಅಪಾರವಾದ ಪ್ರೀತಿ ಇದೆ. ನಾಳೆ ಬಂದು ರಿವ್ಯೂ ಕೊಟ್ಟರೆ ನೀವೇನೇ ಮಾತಾಡೋದು ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ. ಯಾಕಂದರೆ ನೀವು ಹೊರ ರಾಜ್ಯದಲ್ಲಿ ಹೋದಾಗ ತಮಿಳಲ್ಲಿ ಮಾತಾಡಿದ್ದೀರಾ, ತಮಿಳ್ನಾಡಲ್ಲಿ, ಮಹಾರಾಷ್ಟ್ರಕ್ಕೆ ಹೋದಾಗ ಹಿಂದಿಲಿ ಮಾತಾಡಿದ್ರೆ, ಆ ಭಾಷೆಗೆ ಇಟ್ಕೊಂಡಿದ್ರ. ಆದರೆ ನಾನು ಫಸ್ಟು ಪ್ರೆಸ್ ಮೀಟಲ್ಲಿ ಪುಷ್ಪದಲ್ಲೋ ಯಾವುದ್ರಲ್ಲೋ ನೋಡಿದ್ದೀನಿ, ಕರ್ನಾಟಕಕ್ಕೆ ಬಂದರು ತೆಲುಗಲ್ಲಿ ಮಾತಾಡಿರೋದು ನಾನು ಗಮನಿಸಿದ್ದೀನಿ, ಕರ್ನಾಟಕ ಗಮನಿಸಿದೆ. ನಾಳೆನೂ ಮತ್ತೆ ನೀವು ಬಂದು ಕನ್ನಡ ಮಾತಾಡದೆ ತೆಲುಗಲ್ಲಿ ಮಾತಾಡಿದ್ರೆ ನಿಮ್ಮ ಪುಷ್ಪ ಮೂವಿ ದಿನ ಪ್ರತಿಭಟನೆ ಮಾಡೋದು ಶತಸಿದ್ಧ. ಯಾರು ಬಂದರೂ ಅಷ್ಟೇ, ಪ್ರತಿಭಟನೆ ನಮ್ಮ ಹಕ್ಕು. ಕನ್ನಡ ಬಳಸಬೇಕು, ಕನ್ನಡದಲ್ಲೇ ಇಲ್ಲಿ ನೆಲೆ ಊರಿಸ್ಬೇಕು ಅಂತ ಈ ಮುಖಾಂತರ ಹೇಳ್ತೀನಿ. ಹಾಗೆ ರಶ್ಮಿಕಾ ಮಂದಣ್ಣ ಅವರೇ ಹೀರೋಯಿನ್ನು, ನೀವು ಹೊರ ರಾಜ್ಯದಲ್ಲಿ ತಮಿಳಲ್ಲಿ ಡಬ್ ಮಾಡಿದ್ದೀರಾ, ಹಿಂದಿಲಿ ಡಬ್ ಮಾಡಿದ್ದೀರಾ, ಎಲ್ಲದರಲ್ಲೂ ಡಬ್ ಮಾಡಿದ್ದೀರಾ. ಆದರೆ ಕನ್ನಡ ಅಂತ ಬಂದಾಗ ಕನ್ನಡದಲ್ಲಿ ಬೇರೆಯವ್ರ ಕೈಲಿ ಡಬ್ ಮಾಡಿಸಿದ್ದೀರಲ್ಲ, ಇದು ಎಷ್ಟರ ಮಟ್ಟಕ್ಕೆ ಸರಿ? ನೀವೊಬ್ರು ಕನ್ನಡತಿ, ಕನ್ನಡದವರು ಅಂತ ಹೇಳ್ಕೊಳ್ಳೋಕ್ಕೆ ಅನ್ನಾಯಕು ಲಾಯಕ್ಕೆ ಅಲ್ಲ ನೀವು, ಅರ್ಥ ಆಗ್ತಿದ್ಯಾ? ಫಸ್ಟು ಕನ್ನಡದ ಮೇಲೆ ಸ್ವಾಭಿಮಾನ ಬೆಳೆಸ್ಕೊಳ್ಳಿ. ಅದಕ್ಕೆ ನಿಮ್ಮನ್ನ ಕರ್ನಾಟಕದ ಜನತೆ ಇವತ್ತಿಗೂ ಹೀಯಾಳ್ಸೋದು, ಬ್ಯಾಡ್ ಕಮೆಂಟ್ಸ್ ಮಾಡೋದು, ನಿಮ್ಮನ್ನ ತಗ್ಲೋದು. ಫಸ್ಟು ಕನ್ನಡದ ಮೇಲೆ ಅಭಿಮಾನ ಬೆಳೆಸ್ಕೊಳ್ಳಿ. ಕನ್ನಡದವ್ರು ತಾನೇ, ಕನ್ನಡತಿ ತಾನೇ ನೀವು, ಹೊರ ರಾಜ್ಯದಲ್ಲಿ ಬೆಳೆಸೋರೆ ತಾನೇ, ಇಲ್ಲಿಂದ ಬೆಳ್ತಾನೆ ಅಲ್ಲಿ ಅನ್ನ ತಿನ್ನಕ್ಕೆ ಹೋಗಿದ್ದೀರಾ, ಇಲ್ಲಿ ಫಸ್ಟ್ ಅನ್ನ ಇಲ್ಲಿ ತಾನೇ ತಿಂದಿದ್ದು. ಇದನ್ನ ಮೈಂಡಲ್ಲಿ ಇಟ್ಕೊಂಡು ಕನ್ನಡದ ಮೇಲೆ, ಕರ್ನಾಟಕದ ಮೇಲೆ ಸ್ವಲ್ಪ ತೋರಿಸಿ ನಿಮ್ಮ ಸ್ವಾಭಿಮಾನ ಅನ್ನೋದನ್ನ. ಇಲ್ಲ ಈ ಕಡೆ ಬರಲೇಬೇಡಿ, ಹಂಗೆ ಹೋಗ್ಬಿಡಿ. ಕರ್ನಾಟಕದಲ್ಲಿ ತುಂಬ ಹೀರೋಯಿನ್ಗಳು, ಹೊಸಬ್ರು, ಹೊಸ ಪ್ರತಿಭೆಗಳು ನಿಮಗಿಂತ ಚೆನ್ನಾಗಿ ಆ್ಯಕ್ಟ್ ಮಾಡೋರು ಇದ್ದಾರೆ, ಅವ್ರು ಮಾಡ್ಕೋತಾರೆ.
ಇದಿಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾ ನೋಡಿ, ಕನ್ನಡ ಬಳಸಿ, ಕನ್ನಡನ ಬೆಳೆಸಿ, ಕನ್ನಡ ಮಾತಾಡಿ. ಫಸ್ಟ್ ಆಫ್ ಆಲು ಎಲ್ಲರೂ ಕನ್ನಡನ ಬೆಳೆಸಿ ಉಳಿಸಿ ಅಂತ ಈ ಮುಖಾಂತರ ಹೇಳ್ತೀನಿ. ಜೈ ರಾಜರಾಜೇಶ್ವರಿ.
This is our YouTube channel. Please like, share and subscribe.